ನಮ್ಮ ಕೋಲಾರ ನಗರವಾಸಿಗಳಿಗೆ ಒಂದು ಸುದ್ದಿಯನ್ನು ಹೇಳಬೇಕು ಅಂತ ಇಷ್ಟಪಟ್ಟು ಅದಕ್ಕೆ ನಮ್ಮ ಪತ್ರಕರ್ತನ ಸಹಿತನ ಕರೆದೇ ಬಂದಿದ್ದೀರಾ, ನಿಮಗೆ ಧನ್ಯವಾದಗಳು. ಕೋಲಾರ ನಗರವಾಸಿಗಳು ಖಾತೆಗಳಿಲ್ಲದೆ ಇರುವಂಥ ಖಾತೆಗಳಂತ ಏನು ಪ್ರಾಬ್ಲಮ್ ಇದೆ, ಮನೆ ಖಾತೆ, ಸೈಟ್ ಖಾತೆ, ಬಿ ಖಾತೆಗಳು ಯಾರ್ಯಾರಿಗಿಲ್ವೋ ದಯವಿಟ್ಟು ನಾಳೆ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಹಾಗೆ ನಮ್ಮ KPCC ಅಧ್ಯಕ್ಷರು, ನಮ್ಮ ನೀರಾವರಿ ಮಂತ್ರಿಗಳಾದಂಥ DK Shivakumar ಸಾಹೇಬರು ಇಬ್ಬರು ನಾಳೆ ಅದನ್ನು ಲಾಂಚ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಕೋಲಾರ ವಾಸಿಗಳಿಗೆ ಎಲ್ಲರಿಗೂ ಹೇಳ್ತೀನಿ, ಅವರವರ ಮನೆ ಖಾತೆಗಳನ್ನು ಖುದ್ದಾಗಿ ನೀವು ನಗರಸಭೆಗೆ ಹೋಗಿ, ನಗರಸಭೆಯಲ್ಲಿ ಅದಕ್ಕೆ ಅಂತ ನಾವು ಅರೇಂಜ್ ಮಾಡಿದ್ದೀವಿ, ನಗರಸಭೆಯಲ್ಲಿ ಹೋಗಿ ನಿಮ್ಮ ದಾಖಲೆಗಳನ್ನು ಸಬ್ಮಿಟ್ ಮಾಡಿ ನೀವು ಬಿ ಖಾತವನ್ನು ಪಡೀಬೋದು. ಯಾರೇ ಆಗಲಿ ಏಜೆಂಟು ಅವರು ಇವರು ಇಂಥವ್ರು ಅವ್ರ ಕೈ ಕೊಟ್ಟರೆ ಆಗುತ್ತೆ, ಇವ್ರ ಕೈ ಕೊಟ್ಟರೆ ಆಗುತ್ತೆ ಅಂತ ಹೇಳಿದ್ರೆ ನೀವು ಮೋಸ ಹೋಗ್ತೀರಾ. ಡೈರೆಕ್ಟಾಗಿ ನಗರಸಭೆ ಅಧಿಕಾರಿಗಳನ್ನು ಭೇಟಿ ಮಾಡಿ, ನಗರಸಭೆಯಲ್ಲಿ ಅದಕ್ಕೆ ಅಂತ ನಾವು ಏರ್ಪಾಟು ಮಾಡಿದ್ದೀವಿ. ನಿಮ್ಮ ಮನೆಯ ಖಾತೆಗಳು, ಸೈಟು ಖಾತೆಗಳನ್ನು ನೀವು ಬಿ ಖಾತೆಗಳು ಮಾಡ್ಕೋಬೇಕು ಅಂದರೆ ನೀವು ನಗರಸಭೆ ಆಫೀಸನ್ನು ಹೋಗಿ ಕಾಂಟ್ಯಾಕ್ಟ್ ಮಾಡಿ. ಇದು 3 ತಿಂಗಳ ಅವಧಿ, 90 ದಿವಸ ಮಾತ್ರ ಇದಕ್ಕೆ ಅವಧಿ ಇರ್ತದೆ. 90 ದಿವಸದ ಒಳಗಡೆ ನೀವು ಮಾಡ್ಕೋಬೋದು. ದಯವಿಟ್ಟು ಎಲ್ಲರೂ ಹೋಗಿ ನಗರಸಭೆಗೆ ಹೋಗಿ, ನಗರಸಭೆ ಕಚೇರಿಗೆ ಹೋಗಿ ನಿಮ್ಮ ಖಾತೆಗಳೆಲ್ಲ ಮಾಡಿಸ್ಕೊಳ್ಬೇಕು ಅಂತ ತಮ್ಮಲ್ಲಿ ಎಲ್ಲರೂ ಮನವಿಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಯಾರೇ ಇದಕ್ಕೆ ಏಜೆಂಟ್ಸ್ ಇಲ್ಲ, ಯಾರೂ ಇಲ್ಲ, ಏನೂ ಇಲ್ಲ. ಅವರವ್ರ ಖಾತೆಗೆ ಅವ್ರು ಡೈರೆಕ್ಟಾಗಿ, ನಿಮ್ಮ ಪ್ರಾಪರ್ಟಿ ಓನರ್ ನೀವು ಡೈರೆಕ್ಟಾಗಿ ಹೋಗಿ ನಿಮ್ಮ ಪ್ರಾಪರ್ಟಿ ಆಗುತ್ತೆ, ನಿಮ್ಮ ಖಾತೆ ಆಗುತ್ತೆ. ನೀವು ಬೇರೆಯವ್ರ ಮುಖಾಂತರ ಇವಾಗ ನನ್ನ ಹೆಸರಲ್ಲಿರೋ ಪ್ರಾಪರ್ಟಿನ ಎಕ್ಸಾಂಪಲ್ ಯಾರೇ ಬೇರೆಯವ್ರು ತೊಗೊಂಡೋದ್ರೆ ಆಗೋದಿಲ್ಲ. ನನ್ನ ಹೆಸರಲ್ಲಿರೋ ಪ್ರಾಪರ್ಟಿನ ಬೇರೆಯವ್ರು ತೊಗೊಂಡೋದ್ರೆ ಆಗೋದಿಲ್ಲ. ನನ್ನ ಹೆಸರಲ್ಲಿರೋ ಪ್ರಾಪರ್ಟಿ ನನ್ನ ಮಗ ತೊಗೊಂಡು ಹೋಗ್ಬೋದು, ನನ್ನ ಹೆಂಡತಿ ತೊಗೊಂಡು ಹೋಗ್ಬೋದು ಅಷ್ಟೇ, ಬೇರೆಯವ್ರು ಹೋದ್ರೆ ಆಗೋದಿಲ್ಲ. ಆದ್ರಿಂದ ಡೈರೆಕ್ಟಾಗಿ ನಗರಸಭೆ ಅಧಿಕಾರಿಗಳನ್ನ ನೀವು ಮೀಟ್ ಮಾಡಿದ್ರೆ ನಿಮ್ಗೆ ಬಿ ಖಾತೆಗಳೆಲ್ಲ 90 ಡೇಸ್ ಟೈಮ್ ಇರುತ್ತೆ, 3 ತಿಂಗಳು ಟೈಮ್ ಇದೆ, 90 ಡೇಸ್ ಟೈಮ್ ಇದೆ. ಅಷ್ಟು ಒಳಗಡೆ ನಗರವಾಸಿಗಳಿಗೆ ಎಲ್ಲರಿಗೂ ಬಿ ಖಾತೆಗಳು ಕೊಡುವಂಥ ವ್ಯವಸ್ಥೆಯನ್ನು ನಾಳೆಯಿಂದ ಸ್ಟಾರ್ಟ್ ಆಗ್ತಾ ಇದೆ. ದಯವಿಟ್ಟು ನಗರವಾಸಿಗಳು ಮುನ್ಸಿಪಾಲಿಟಿ ಅಧಿಕಾರಿಗಳನ್ನ ನಾಳೆಯಿಂದ ಯಾವಾಗ ನಾವು ಹೋಗಿ ಅವ್ರು ಮೀಟ್ ಮಾಡಿ ನಿಮ್ಮ ಖಾತೆಗಳು ಮಾಡಿಸ್ಕೊಳ್ಳುತ್ತೆ ಮನವಿ ಮಾಡ್ತೀವಿ.
ಸರ್, ಅಪ್ಲೈ ಮಾಡಿದ್ರೆ ಎಷ್ಟು ದಿನದಲ್ಲಿ ಸಿಗ್ಬೋದು ಸರ್?
ನೀವು ಅಪ್ಲೈ ಮಾಡಿದ್ರೆ ನಿಮ್ಗೆ ಮ್ಯಾಕ್ಸಿಮಮ್ 4-5 ವರ್ಕಿಂಗ್ ಡೇಸ್ ಅಷ್ಟೇ, ಜಾಸ್ತಿ ಏನಿಲ್ಲ. 4-5 ವರ್ಕಿಂಗ್ ಡೇಸ್ ಒಳಗಡೆ ನಿಮ್ಗೆ ಕೊಟ್ಬಿಡ್ತಾರೆ. ಅದೇನು
DC approve ಆಗಿರೋದಿಲ್ಲ, ಕೂಡ ಅಪ್ರೂವ್ ಆಗಿರೋದಿಲ್ಲ, ಆ ಥರದ್ದೆಲ್ಲ ಕೊಟ್ಕೊಂಡಿರ್ತಾರೆ. ಆ ಥರದ್ದೆಲ್ಲ.
ಅದು ಲಿಟಿಗೇಷನ್ಸ್ ಇರೋದು ಆಗೋದಿಲ್ಲ. ಲಿಟಿಗೇಷನ್ ಕೋರ್ಟಲ್ಲಿ ಇರೋದು ಆಗೋದಿಲ್ಲ. ಕೋರ್ಟು ಇಂಥ ಜಾಗದಲ್ಲಿ ಇರೋದನ್ನ ಇರೋದಿಲ್ಲ. ಕರೆಕ್ಟಾಗಿ ನಿಮ್ಮ ಡಾಕ್ಯುಮೆಂಟ್ ಇರೋದು ಆಗುತ್ತೆ, ಖಂಡಿತವಾಗ್ಲೂ ಆಗುತ್ತೆ. ಎಷ್ಟೋ ಜನಕ್ಕೆ ಡಾಕ್ಯುಮೆಂಟ್ಸ್ ಇಲ್ಲ, ಡಾಕ್ಯುಮೆಂಟ್ಸ್ ಮನೆ ಪತ್ರ ಇದೆ, ಖಾತೆಗಳಾಗಿಲ್ಲ, ಅಂಥದ್ದೆಲ್ಲ ಆಗುತ್ತೆ, ಅಂಥದ್ದೆಲ್ಲ ಆಗುತ್ತೆ. ಯಾವುದೋ ಒಂದು 5-10% ಮಿಸ್ಸಿಂಗ್ ಆಗ್ಬೋದು. ಯಾಕಂದರೆ ಕೋರ್ಟು ಕೇಸು ಅಂದಮ್ಮರು ತಕರಾರು ಹಾಕೊಂಡಿರ್ತಾರೆ. ಆಮೇಲೆ ತಕರಾರು ಹಾಕೊಂಡಿದ್ದ ಮಷ್ಟಿಗೆ ಏನು ಖಾತೆ ಮಾಡಬಾರ್ದು ಅಂತೇನೂ ಇಲ್ಲ. ತಕರಾರು ಹಾಕೊಂಡಿದ್ರೆ ಖಾತೆ ಮಾಡಬಾರ್ದು, ಖಾತೆ ಮಾಡ್ಬೋದು. ತಕರಾರು ಕೋರ್ಟಲ್ಲಿ ಇರುತ್ತೆ, ಕೋರ್ಟಲ್ಲಿ ಏನು ತೀರ್ಮಾನ ಆಗುತ್ತೋ ಫೈನಲ್ ಅದಾಗುತ್ತೆ. ಖಾತೆ ಮಾಡದೇ ಇದ್ರೇನು ಹಂಗೆ ಇದ್ರೂ ಕೋರ್ಟಲ್ಲಿ ತೀರ್ಮಾನ ಆಗಿದ್ರೆ, ಒಂದು ವೇಳೆ ಕೋರ್ಟಲ್ಲಿ ತೀರ್ಮಾನ ಆಗೋದು ನನ್ನ ಪರವಾಗಿ ಖಾತಾ ಇದ್ದು ನಿಮ್ಮ ಪರವಾಗಿ ನಿಮಗೆ ಖಾತೆ ಮಾಡ್ತಾರೆ ನೆಕ್ಸ್ಟ್ ಅಷ್ಟೇ. ಆ ಥರ ಏನಿಲ್ಲ. ಖಂಡಿತವಾಗ್ಲೂ ಖಾತೆಗಳು ನಾಳೆಯಿಂದ ಸ್ಟಾರ್ಟ್ ಆಗ್ತಾ ಇದೆ. ನಾಳೆಯಿಂದ ಎಲ್ಲರೂ ನಮ್ಮ ಲಾಂಚ್ ಆಗ್ತಾ ಇದೆ. ನಾಳೆಯಿಂದ ನಮ್ಮ ADLR, DD ಎಲ್ಲರೂ ಅಲ್ಲೇ ಇರ್ತಾರೆ, ನಲ್ಲೆಲ್ಲ ನಗರಸಭೆನಲ್ಲೇ ಇರ್ತಾರೆ ಎಲ್ಲರೂ. ಎಲ್ಲರೂ ಹೋಗಿ ನೀವು ಅಲ್ಲಿ ಮೀಟ್ ಮಾಡಿ ಮಾತಾಡಿ ಖಾತೆಗಳನ್ನು ಮಾಡಿಸ್ಕೋಬೋದು. 90 ದಿವಸಗಳ ಕಾಲ ಕಾಲಾವಕಾಶ ಇದೆ.
ಸರ್, ಇದು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಡ್ತೀರಾ ಅಂತ ಹೇಳಿದ್ರಿ ತಾವು, ತಮ್ಮದೇ ಒಂದು ಲೆಟರ್ ಅಲ್ಲಿ ಕೊಡಲೇ ಇಲ್ಲ ಇನ್ನ.
ಇಲ್ಲ, ಕೊಟ್ಟಿಲ್ಲ. ಇನ್ನ ಡಾಕ್ಯುಮೆಂಟ್ ಸ್ವಲ್ಪ ಕಲೆಕ್ಟ್ ಮಾಡ್ತಾ ಇದೀವಿ, ಅದನ್ನ ಬಿಲ್ ಮಾಡಿಲ್ಲ. ನಾವೇನೋ ಅವ್ರಿಗೆ ಲೋಕಾಯುಕ್ತಾಗ ನಾವು ಕಂಪ್ಲೇಂಟ್ ಮಾಡಿಲ್ಲ ಅಂತ ಹೇಳಿದ್ಮೇಲೆ ಒಂದ್ ವೇಳೆ ನಾವು ಅವ್ರಿಗೆ ಬಿಲ್ ಮಾಡಿಕೊಟ್ಟಿದ್ರೆ ಏನೋ ಅಡ್ಜಸ್ಟ್ ಆಗಿರ್ತೀವಿ ಅಂತ ತಿಳ್ಕೊಬೋದು. ನಾವು ಬಿಲ್ಲು ಮಾಡಿಕೊಟ್ಟಿಲ್ಲ, ಅದು ಲೋಕಾಯುಕ್ತ ಕೊಡ್ತೀನಿ. ಡಾಕ್ಯುಮೆಂಟ್ಸ್ ಎಲ್ಲ ಸ್ವಲ್ಪ ತಗೋಬೇಕಾಗಿದೆ. ಡಾಕ್ಯುಮೆಂಟ್ಸ್ ಕೊಡೋದಕ್ಕೆ ಬೇರೆ ಬೇರೆ ರೀತಿ ಸ್ವಲ್ಪ ಇದಾಗಿದೆ. ಆ ಡಾಕ್ಯುಮೆಂಟ್ಸ್ ಎಲ್ಲ ಕಲೆಕ್ಟ್ ಮಾಡ್ತೀನಿ, ಕಲೆಕ್ಟ್ ಮಾಡಿ ಕೊಡ್ತೀನಿ ನಾನು.